ಯಶಸ್ವಿ ಅಂದ ತಕ್ಷಣ ನಾವೆಲ್ಲ ಆರ್ಥಿಕ ಯಶಸ್ಸು ಅಂತ ಇದ್ ಮಾಡ್ತೀವಿ. ಸಮಾಜದಲ್ಲಿ ಯಾರ್ಯಾರು ದುಡ್ಡಿದೆ ಅವರಿಗೆಲ್ಲ ಭಯಂಕರ ಮನ್ನಣೆ. ಆದ್ರೆ ಅವ್ರ ಮನೇಲಿ ಅವ್ರಿಗೆ ಆರ್ಥಿಕವಾಗಿ ಅವರ ಒಂದು ಹಂತಕ್ಕೆ ಬರುವಾಗ ಎಲ್ಲ ಆರೋಗ್ಯವನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ. ಏನಿಲ್ಲ, ಸರಿಯಾಗಿ ಮನ್ಕೊಂಡ್ರೆ ನಿದ್ದೆ ಇಲ್ಲ, ಊಟಕ್ಕೆ ಕೂತ್ಕೊಂಡ್ರೆ ಊಟ ಸೇರಲ್ಲ, ಏನೇನೋ ಪ್ರಾಬ್ಲಮ್. ಮೂವತ್ ನಲ್ವತ್ ಐವತ್ ವರ್ಷ ಅರವತ್ ವರ್ಷ ಹೆಚ್ಚೇದಂಗ್ ಮಾತ್ರೆಗಳು ಜಾಸ್ತಿ ಆಗ್ತವೆ, ಅನಾರೋಗ್ಯನೂ ಜಾಸ್ತಿ ಆಗ್ತವೆ. ಅದು ಒಂದು ಯಶಸ್ಸ ಅಲ್ಲ ಅಲ್ವಾ? ಹಾಗಿದ್ದಾಗ ಆರೋಗ್ಯ ಮತ್ತೆ ನಮ್ಮ ಯಶಸ್ಸು ಇದೆರಡನ್ನು ಸೇರಿಸ್ಕೊಂಡು ನಾವು ನೋಡ್ಬೇಕಾಗಿದೆ. ಮನುಷ್ಯನ ಜೀವನದ ಗುಣಮಟ್ಟ, ಅದ್ರ ಮೇಲೆ ನಾವು ಯಶಸ್ಸನ್ನ ಹೇಳ್ತೀವಿ. ಆ ಗುಣಮಟ್ಟ ಆರೋಗ್ಯಕ್ಕೆ ಸಂಬಂಧಪಟ್ಟಿದೆ. ಹಾಗಾಗಿ ಯಶಸ್ಸು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಿದೆ. ಆರೋಗ್ಯ ಇದ್ರೆ ಯಶಸ್ಸನ್ನ ಕಾಣ್ತೀವಿ. ಪೂರ್ತಿ ನೀವು ಸಂಪೂರ್ಣವಾಗಿ ಯಶಸ್ವಿ ಯಾವಾಗ ಅಂತಂದ್ರೆ ಆ ಯಶಸ್ಸನ್ನ ಅನುಭವಿಸೋದಕ್ಕೆ ನೀವು ಆರೋಗ್ಯವಾಗಿದ್ದಾಗ.